ಜೈ ಶ್ರೀರಾಮ್ ರೀ ಎಲ್ಲ ಜವಾರಿ ಮಂದಿಗೆ. ಎಲ್ಲರೂ ಹೆಂಗದೀರಿ? ಆರಾಮದಿರಿ ಅಂತ ಹೊಸ ವಿಡಿಯೋ ಚಾಲು ಮಾಡೋಣ. ಇವತ್ತೇನೈತಪ್ಪ ಅಂದ್ರೆ ನಮ್ಮ ನರೇಂದ್ರ ಯುವಕ ಮಂಡಳಿದ ಅನ್ನ ಪ್ರಸಾದ ಐತ್ರಿ, ಬರ್ರಿ ತೋರಿಸ್ತೀನಿ. ಹಂಗೆ ಇವತ್ತು ಹೋಮನೂ ಇತ್ತು ರೀ. ಹಂಗೆ ನಾವು ರೆಡಿ ಆಗಾನ ಗಂಧಕ ಹಚ್ಚಾತ್ರಿ ಹುಡುಗರು. ನಾನು ಹಚ್ಕೊಂಡೆ ರೀ. ಹಚ್ಕೊಂಡು ಸೀದಾ ನಾವು ತೆಳಗೆ ಬಂದೆ ರೀ. ಇವತ್ತು ಅನ್ನ ಪ್ರಸಾದ ಅಲ್ರಿ, ಅದಕ್ಕೆ ಓಣ್ಯಾನೆಲ್ಲ ಮಾತೆಯರು ಹೆರ್ಚಾಕತ್ತಿದ್ದರು ರೀ ಎಲ್ಲ ಕಾಯಿಪಲ್ಯ. ಹಂಗೆ ನಾನು ನಾಷ್ಟ ಮಾಡಿದ್ದೆ ರೀ. ನಾಷ್ಟ ಹೊಡೆದೆ ರೀ. ಹೊಡೆದು ಅಡುಗೆ ಮಾಡೋಲ್ ಬಂದೆ ರೀ. ಒಂದು ಸೈಡ್ ಹುಗ್ಗಿ, ಒಂದು ಸೈಡ್ ಸಾಂಬಾರು, ಒಂದು ಸೈಡ್ ಅನ್ನ ನಡೆಯತ್ತಿತ್ತು ರೀ. ಇನ್ನೊಂದು ಕಡೆ ಹುಗ್ಗಿಗೆ ಬೆಲ್ಲ ಹೊಡ್ಯಾತಿದ್ದ ರೀ ನಮ್ಮ ಮಾವ. ಹಂಗೆ ಅಕ್ಕಿ ಹಾಕೇ ಬಿಡ್ತ್ರಿ ಬುಗಣಿಗೆ. ಹಂಗೆ ಗೋಡಂಬಿ ಗಿಡಂಬಿ ಹೊಡ್ಯಾತಿದ್ರಿ ಗೋಡಂಬಿ ನೋಡಿ. ಮತ್ತು ನಾ ಬಂದೆ ರೀ ಹೋಮ ಮಾಡುವಲ್ಲಿ. ಪ್ರತಿ ವರ್ಷನೂ ಹೋಮ ಮಾಡ್ತಾರೆ ರೀ ನಮ್ಮ ಓಣ್ಯಾಗ. ಮತ್ತು ಹಳೆ ಕೆಲಸ ಸಂಬಂಧ ಹಳೆ ಅಲ್ಲೇ ಬಂದೆ ರೀ. ನೀರು ಹಾಕೋದಿತ್ತು ರೀ ಅಲ್ಲಿ ಕೆಲಸ, ಅದಕ್ಕೆ. ಮತ್ತು ಏನಪ್ಪ ಅಂದ್ರೆ
ನಮಸ್ತೆ ಅಸ್ತು ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ಜೈ ನಮಃ ಪಾರ್ವತಿ ಪತಿ ಶಿವ ಶಿವ ಹರ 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 ಮಹಾದೇವ ಶಂಭೋ ಶಂಕರ ಹರ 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 ಮಹಾದೇವ.
ಇದು ಬಂತು ರೀ, ಅದಕ್ಕೆ ಅಲ್ಲೇ ಹೋಗಿದ್ದೀವಿ ರೀ.
ಬೋಲೋ ಶ್ರೀ ಗಜಾನನ ಮಹಾರಾಜ ಕಿ ಜೈ, ವಿಶ್ವಂಭರ ಮಹಾರಾಜ ಕಿ ಜೈ.
ಇಲ್ಲಿ ಬಂದು ನಾವು ಅಕ್ಷತೆ ಗಿಕ್ಷತೆ ಕೊಟ್ಟರು ನಮ್ಮ ಕೈಯಾಗು ತಗೊಂಡು ಸೀದಾ ನಾವು ನಿಂತ ಬಿಟ್ಟಿದ್ವಿ ರೀ. ಆಮೇಲೆ
ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.
बोलो श्री गजानन महाराज की, बोलो श्री लंबोदर महाराज की, भारत माता की, वंदे।
ಹಂಗೆ ಅನ್ನ ಪ್ರಸಾದನು ಚಲೋ ಆಗೇ ಬಿಡ್ತ್ರಿ. ಹಂಗೆ ಸಾಲನ್ನು ಹಚ್ಚಿದ್ದರ್ರಿ. ಒಂದು ಸೈಡ್ ಬದ್ನಿಕಾಯಿ ಪಲ್ಯ, ಹುಗ್ಗಿ, ಅನ್ನ ಸಾರು ಮಾಡಿಸಿದ್ದಾರ್ರಿ. ಹಂಗೆ ಸಾಲಿ ಹುಡುಗರು ಮತ್ತು ನಾನು ಮ್ಯಾಗ ಹತ್ತಿ ಒಂದು ಕ್ಲಿಪ್ ತೊಗೊಳಕ ಗುದ್ದಾಡಿ ಹತ್ತಿದ್ದ ರೀ ಮ್ಯಾಗ.
ಗಂಡ್ಮಕ್ಳು ಕೌಂಟರ್ ಬೇರೆ ಐತಿ. ತಳಗ ಹೆಣ್ಮಕ್ಳು ಹಸ್ತರಲ್ಲಿ.
ಇದು ನರೇಂದ್ರ ಯುವಕ ಮಂಡಳಿದು 13ನೇ ವರ್ಷದ ಗಣಪತಿ ರೀ. ಹಂಗೆ ಎಲ್ಲ ಹುಡುಗರು ಕೂಡಿ ತೊಳೆದ್ರಿ. ತೊಳೆದಾಗನ ಎಲ್ಲರಿಗೆ ಒಂದೊಂದು ಜ್ಯೂಸಿನ ಬಾಟ್ಲಿ ಬಂತು ರೀ. ಜ್ಯೂಸಿನ ಬಾಟ್ಲಿ ತೊಗೊಂಡು ಗಣಪತಿ ನಿಮ್ಮ ಲಾಸ್ಟ್ ತೊಗೊಂಬಿಟ್ರಿ ನೋಡ್ರಿ. ಹಂಗೆ ಬಂಡೆ ಸಾಮಾನು ಇಡಕ್ಕೆ ಹೋಗಿದ್ವಿ ರೀ. ಹಂಗೆ ನೈಟ್ ಪೂಜೆನೂ ಆತು ರೀ. ಆಗನ ಹಿಂಗೆ ವಿಡಿಯೋ ಬರ್ತಾವೆ ರೀ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಾಗ ಸಿಗುನು. ಎಲ್ಲರಿಗೂ ಜೈ ಶ್ರೀರಾಮ್.